Hello, good morning. ಏನಪ್ಪ ಅಂತಂದರೆ ಇದು ಆಗಿರುತ್ತೆ ಸಂಡೇ ಮಿನಿ ಲಾಗ್. ಮಿನಿ ಅನ್ನೋದು ಬೆಟರು, ಹೆವಿನೇ ಇರ್ಬೋದು. ಅವ್ರು ಹೋಗಿದ್ದಾರೆ ಇಬ್ಬರು. ಇನ್ನೇನು ಕಸ ಗುಡಿಸಿ ಪಾತ್ರೆ ತೊಳೆದು ಆಲ್ಮೋಸ್ಟ್ ಎಲ್ಲ ಕೆಲಸ ಆಗಿದೆ. ಟೈಮ್ ಆಯಿತು. ಇವತ್ತು ಎದ್ದಿರೋದೇ ಲೇಟು ನಾವು ಸಂಡೇ. ಅವಳಿಗೆ ರಾಗಿ ಸರಿ ಮಾಡ್ತಾಯಿದ್ದೀನಿ. ಇನ್ನು ಅವಳು ಊಟ ಏನೂ ತಿನ್ನಲಿಲ್ಲ, ಹಾಲು ಕುಡ್ಕೊಂಡ್ಲು ಅಷ್ಟೇ. ಇಬ್ಬರು ಹೋಗಿದ್ದಾರೆ ಚಿಕನ್ ತಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ಇನ್ನೂ ಬಂದಿಲ್ಲ. ಹೋದೋರು ಅದಾಗೆ ಹೋಗ್ಬಿಡ್ತಾರೆ, ಬರೋದಿಲ್ಲ ಬೇಗ. ಬಟ್ ಅವ್ರು ಹೋದಷ್ಟು ನನಗೂ ಕೆಲಸ ಈಸಿ ಆಗುತ್ತೆ, ಬೇಗ ಬೇಗ ನಾನು ಈ ಕೆಲಸ ಮಾಡ್ಕೋಬೋದು. ಅದರಿಂದ ನಾನು ಅವ್ರಿಗೆ ಕಳಿಸ್ತೀನಿ. ಇನ್ನೇನು ಅವರು ನಾನೆಲ್ಲ ರೆಡಿ ಮಾಡ್ಕೋಬೇಕು. ಅವ್ರು ಬರೋಷ್ಟಿಗೆ ಎಲ್ಲ ರೆಡಿ. ಏನು ಬಿರಿಯಾನಿ ಮಾಡಬೇಕು, ಗ್ರೇವಿ ಸಾರು ಮುದ್ದೆ ಮಾಡಬೇಕು ಗೊತ್ತಿಲ್ಲ, ಇನ್ನೂ ಏನೂ ಹೇಳಿಲ್ಲ ಅವರು. ತಗೊಂಬರ್ತೀನಿ ಅಷ್ಟೇ ಅಂತ ಹೇಳಿರೋದು. ಅವ್ರು ಬಂದಮೇಲೆ ನೋಡಿಬಿಟ್ಟು ಏನಂತ ಮಾಡಬೇಕು. ಅವಳದು ಇನ್ನೇನು ಎಲ್ಲ ಆಗಿದೆ ಕೆಲಸ. ಸ್ನಾನ ಮಾಡಬೇಕು, ಹೀಟ್ರ್ ಹಾಕ್ಕೊಂಡ್ಬಿಟ್ಟು ಅವರು ನಾನು ಅವಳು ಸ್ನಾನ ಮಾಡ್ಕೊಂಡ್ಮೇಲೆ ಮುಗೀತು, ಇನ್ನೇನಿಲ್ಲ. ಆಮೇಲೆ ಕಂಟಿನ್ಯೂ ಮಾಡ್ತೀನಿ ಲಾಗು. ಇವಾಗ ತರಕಾರಿ ಕಟ್ ಮಾಡ್ಕೊಂಬರೋಣ ಬನ್ನಿ. ಇದು ಆಗಿರುತ್ತೆ ನನ್ನ ಮಗಳ ಒಂದು ಊಟ. ಅವಳಿಗೆ ಮಾರ್ನಿಂಗ್ ಇದು ಕೊಡ್ತೀನಿ, ಮಧ್ಯಾಹ್ನ ಬೇಕಿದ್ದರೆ ಊಟ ರೈಸು ಅದೆಲ್ಲ ಕೊಡ್ತೀನಿ. ಬಟ್ ಇದು ಬೆಳಗ್ಗೆ ಅವಳಿಗೆ ಬೇಕೇ ಬೇಕು, ಅವಳು ಇದು ತಿನ್ಕೋತಾಳೆ ಇಷ್ಟಪಟ್ಬಿಟ್ಟು. ಇದು ರಾಗಿ ಸರಿ ಅಂತಲೂ ಹೇಳ್ಬೋದು ನೀವು. ಅದ್ರಲ್ಲಿ ರಾಗಿ ಸ್ವಲ್ಪ ಹಾಕಿರ್ತೀನಿ. ಇದರಲ್ಲೆಲ್ಲ ಕಾಳು, ಆಮೇಲೆ ಅವಲಕ್ಕಿ, ರವೆ, ಅದರಿಂದ ಚೆನ್ನಾಗಿರುತ್ತೆ, ಟೇಸ್ಟ್ ಸಿಗುತ್ತೆ. ಎಲ್ಲ ಗೋಡಂಬಿ ಆಮೇಲೆ ಎಲ್ಲ ಹಾಕಿದ್ದೀನಿ. ಓಕೆ, ಚೆನ್ನಾಗಿರುತ್ತೆ, ತಿನ್ಕೋತಾಳೆ, ಏನಿಲ್ಲ. ಇದನ್ನು ಬೇಕಿದ್ದರೆ ನಿಮಗೆ ರೆಸಿಪಿ ಬೇಕಿದ್ದರೆ ಹೇಳಿ, ಕಮೆಂಟ್ ಮಾಡಿ, ನಾನು ನಿಮಗೆ ತೋರಿಸ್ತೀನಿ, ಸರಿನಾ? ಅದೇನು ಕಲ್ತುಬಿಟ್ಟವಳು, cake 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 ಮಾಡ್ಕೊಂಡಿದ್ದಾಳೆ. ಇದು ಫುಲ್ ಏನಂತಾರೆ, ಫುಲ್ ಪಾಲಕ್ದು ಪಲಾವ್ ಅಂತ ಹೇಳ್ಬಿಟ್ಟು ಅವಳದು ನಮ್ಮ ಚಿನ್ನಮ್ಮಂದು. ಗ್ರೀನ್ ಗ್ರೀನಾಗಿ ನೋಡಿ ಎಷ್ಟು ಚೆನ್ನಾಗಿದೆ, ಗ್ರೀನ್ ಗ್ರೀನಾಗಿ. ಈ ಥರ ಪಾಪುಗಳಿಗೆ ತಿನ್ನಿಸ್ತಾ ಇರಬೇಕು ವೆರೈಟಿ ವೆರೈಟಿ. ಯಾಕಂತಂದರೆ ನಾವು ಅದೇ ಮಾಡಿ ಮಾಡಿ ತಿನ್ನಿಸ್ತಿರ್ತೀವಲ್ಲ, ಒಂದೇ ಆದರೆ ಅವ್ರಿಗೆ ಬೋರ್ ಆಗುತ್ತೆ ಗಾಯ್ಸ್. ನೋಡಿ ತಿನ್ನಬೇಕು ಅವಳು, ಅದಕ್ಕೆ ಅವಳು ತಿನ್ನಿಸ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡ್ತೀನಿ.
ಇವತ್ತಿನ ನಮ್ಮ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Bye, good night friends, love you so much.